ನಯನ ಭಾರ್ಗವ ನ್ಯೂಸ್ ಮುಖ್ಯಾಂಶಗಳು. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಪ್ರತಿಮೆ ಅನಾವರಣ. ಸಂಗೊಳ್ಳಿ ರಾಯಣ್ಣನವರ ದೇಶಪ್ರೇಮ ಆದರ್ಶ ಜೀವನದಲ್ಲಿ ಅಳವಡಿಸಿಕೊಳ್ಳಿ. ವಾರ್ತೆಗಳ ವಿವರ. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರ ತತ್ವ ಆದರ್ಶ ಪಾಲಿಸಿದಾಗ ಅವರ ಪ್ರತಿಮೆ ಪ್ರತಿಷ್ಠಾಪನೆ ಮಾಡಿದ್ದಕ್ಕೆ ಸಾರ್ಥಕವಾಗುತ್ತದೆ. ಸಂಗೊಳ್ಳಿ ರಾಯಣ್ಣನವರ ದೇಶಪ್ರೇಮ ಆದರ್ಶ ಪಾಲಿಸಬೇಕು ಎಂದು ತಿಂಥಣಿ ಕಾಗಿನೆಲೆ ಮಹಾಸಂಸ್ಥಾನ ಕನಕ ಗುರುಪೀಠದ ಶ್ರೀ ಸಿದ್ದರಮಾನಂದ ಮಹಾಸ್ವಾಮಿಗಳು ಹೇಳಿದರು. ಅವರು ಮಂಗಳವಾರ ಮುದ್ದೇಬಿಹಾಳ ತಾಲೂಕಿನ ಬೂದಿಹಾಳ್ ಪಿಎನ್ ಗ್ರಾಮದಲ್ಲಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರ ಪ್ರತಿಮೆ ಅನಾವರಣ ಧರ್ಮಸಭೆ ಉದ್ಘಾಟಿಸಿ ಮಾತನಾಡಿದರು. ರಾಜಕಾರಣ ಮತ ಹಾಕುವ ಸಂದರ್ಭದಲ್ಲಿ ಹಾಲು ಮತದವರಿಂದ ಮಾತನ್ನ ತೆಗೆದುಕೊಂಡು ಬಳಕೆ ಮಾಡಿಕೊಳ್ಳುತ್ತಾರೆ. ಹೀಗಾಗಿ ಯಾರಿಗೂ ಮಾತನ್ನ ಕೊಡಬೇಡಿ. ಮನೆಯಲ್ಲಿ ನಮ್ಮ ಕುಲದೇವರ ಭಾವಚಿತ್ರಗಳನ್ನ ಹಾಕಿರಿ. ಯಾವ ರಾಜಕೀಯ ನಾಯಕರ ಫೋಟೋ ಹಾಕಬೇಡಿ. ಮಕ್ಕಳಿಗೆ ಆದರ್ಶದ ಜೀವನ ಕಲಿಸಿರಿ ಎಂದು ಶ್ರೀಗಳು ಧರ್ಮಸಭೆಯಲ್ಲಿ ಪಾಲ್ಗೊಂಡ ಗ್ರಾಮಸ್ಥರಿಗೆ ಕುಡಿತ, ಜೂಜು, ಧೂಮಪಾನ, ಕ್ರಿಕೆಟ್ ಬೆಟ್ಟಿಂಗ್ನಂತಹ ದುಶ್ಚಟಕ್ಕೆ ದಾಸರಾಗಬಾರದು ಎಂದು ಪ್ರತಿಜ್ಞಾ ವಿಧಿಯನ್ನ ಬೋಧಿಸಿದರು.
ಲಿಂಗಾಯತರನ್ನ ಒಳಗೊಂಡು ಹಲವಾರು ಸಮುದಾಯಗಳನ್ನ ಒಳಗೊಂಡು ಹಾಲು ಮತಸ್ಥರು ಅಂತ ಕರೀತಾ ಇದ್ರು. ಯಾರ್ಯಾರೆಲ್ಲ ತಾಯಿ ಹಾಲು ಕುಡಿತಾರೆ ಅವ್ರನ್ನೆಲ್ಲರನ್ನೂ ಹಾಲು ಮತಸ್ಥರು ಅಂತ ಸುಮಾರು ನೂರೈವತ್ತು ವರ್ಷಗಳ ಹಿಂದೆ ಚಾಲ್ತಿ ಇತ್ತು. ಇವತ್ತು ಕುರುಬರಿಗಷ್ಟೇ ಹಾಲು ಮತಸ್ಥರು ಅಂತ ಕರೀತಾರೆ. ಕುರುಬರ ಪರಂಪರೆ ಮೈಲಾರಲಿಂಗನ ಪರಂಪರೆಯಿಂದ ಸಿದ್ಧರ ಪರಂಪರೆ. ಸಿದ್ಧರು ನಾಲಿಗೆ ಕರಿನಾಲಿಗೆ ಅನ್ನುವಂಥ ನಂಬಿಕೆ. ತಪಸ್ವಿಗಳಿಗಿಂತ ಜ್ಯೋತಿಷಿಗಳಿಗಿಂತನ ಬೇರೆ ಬೇರೆ ರೀತಿಯ ಹೋಮ ಹವನ ಮಾಡೋರ್ಕಿಂತನ ಬಹಳ ಶಕ್ತಿ ಯಾರ ಹತ್ರ ಇರುತ್ತೆ ಅಂದ್ರೆ ಸಿದ್ಧರ ಹತ್ರ ಇರುತ್ತೆ. ಸಿದ್ಧರನ್ನ ಕೆಳಕ್ ಕೆಳಕಕ್ ಹೋಗ್ಬೇಡ್ರಿ ಅಂತಂದ್ಬಿಟ್ಟು ಇವತ್ತು ಒಬ್ಬನು ಸಿದ್ಧರನ್ನ ಕೆಣಕ್ತಾ ಇದಾರೆ. ಕೆಳಕ್ ಕೆಳಕಕ್ ಹೋಗ್ಬೇಡ್ರಿ ಅಂತಂದ್ಬಿಟ್ಟು ಇವತ್ತು ಒಬ್ಬನು ಸಿದ್ಧರನ್ನ ಕೆಣಕ್ತಾ ಇದಾರೆ. ಹೌದಿಲ್ಲ? ಸಿದ್ಧರನ್ನ ಕೆಳಕಕ್ ಹೋಗ್ಬಾರ್ದು. ಇದು ಸಿದ್ಧ ಪರಂಪರೆ ನಮ್ದು. ಯಾಕೆ ಇವ್ರ ಹತ್ರ ಮಾತು ತಗೊಂಡ್ಬಿಟ್ರೆ ಮುಗೀತು, ಅವ್ರ ಮನೆ ಅಣ್ಣ ತಮ್ಮದಿರ್ ಮಾತು ಸಹಿತ ಇವ್ರು ಕೇಳಲ್ಲ. ಒಂದ್ಸರಿ ಮಾತು ಕೊಟ್ಬಿಟ್ರೆ ಇವ್ರು ಅವ್ರ ಅಣ್ಣ ತಮ್ಮದಿರ್ ಮಾತನ್ನ ಇವ್ರು ಕೇಳಲ್ಲ ಅಂತಂದ್ಬಿಟ್ಟು ಮೊದ್ಲಿಗೆ ಇವ್ರನ್ನ ಬುಕ್ ಮಾಡ್ಕೊಂಡ್ಬಿಡ್ತಾರೆ. ರಾಯಣ್ಣನ ಮೂರ್ತಿ ಇಲ್ಲಿ ಯಾಕೆ ಸ್ಥಾಪನೆ ಮಾಡಿದ್ದಾರೆ ಅಂದ್ರೆ, ನ್ಯಾಯಕ್ಕೋಸ್ಕರ ಹೋರಾಟ ಮಾಡ್ರಿ, ಸತ್ಯಕ್ಕೋಸ್ಕರನ ಬದುಕ್ರಿ, ಮತ್ತೆ ಸಂಸ್ಕೃತಿಯ ಉಳಿವಿಗೋಸ್ಕರನ, ಮನೆತನದ ಸಂಸ್ಕೃತಿಯ ಉಳಿವಿಗೋಸ್ಕರನ ನಮ್ಮ ಮಕ್ಕಳು ತಯಾರಾಗಬೇಕು. ಮನೆ ಮನೆಯಲ್ಲಿ ಅಂತ ಮಕ್ಕಳು ಯಾವುದು ಈ ಊರಿನಲ್ಲಿ ತಯಾರಾಗಬೇಕು ಅಂತಂದ್ಬಿಟ್ಟು ಎಲ್ಲ ಯುವಕರು ಸೇರ್ಕೊಂಡು ಈ ಒಂದು ರಾಯಣ್ಣನ ಮೂರ್ತಿಯನ್ನ ಸ್ಥಾಪನೆ ಮಾಡಿರ್ತಕ್ಕಂಥದ್ದು.
ಫೋಟೋಗಳೇ ಹಾಕ್ಬೇಕು. ಮಾಳಿಂಗರಾಯ ರೇವಣ ಸಿದ್ದನ ಫೋಟೋ ಹಾಕಿದ್ರೆ ಯಾವತ್ತೂ ತೆಗೆದಾಕಲ್ಲ. ಇವತ್ತು ಯಾರ್ದೋ ಶಾಸಕರಾಗ್ತಾರೆ, ಯಾರ್ದೋ ಮಂತ್ರಿ ಆಗ್ತಾರೆ, ಇವತ್ತು ಸಾವಿರ ರೂಪಾಯಿ ಕೊಡ್ತಾರೆ, ಲಕ್ಷ ರೂಪಾಯಿ ಕೊಡ್ತಾರೆ ಅಂತ ಅಂದ್ಬಿಟ್ಟು ಅವ್ರನ್ನ ಕರ್ಕೊಂಬಂದು ಮೆರೆದ್ರೆ ನಿನ್ನ ಮಗ, ನಿಮ್ಮ ಮಕ್ಕಳು, ನಿಮ್ಮ ಮಕ್ಕಳು ತಂದೆ ತಾಯಿ ಮೇಲೆ ಗೌರವ ಕೊಡೋದನ್ನ ಬಿಟ್ಟು ಮತ್ತೆ ಅದೇ ಎಮ್ ಎಲ್ ಎ ಮಿನಿಸ್ಟರ್ಗಳು ಮನೆ ಜೀತ ಮಾಡ್ತಾರೆ, ಜೀತ ಮಾಡ್ತಾರೆ. ಹಾಗಾಗಿ ಮಕ್ಕಳಿಗೆ ನೀವು ಆದರ್ಶ ಪುರುಷರಾಗಬೇಕು. ಕಾರ್ಯಕ್ರಮ ಮಾಡಿರೋದು ಇದಕ್ಕೆ. ಭಂಡಾರ ಮರಿಬೇಡ್ರಿ, ಆಯ್ತವಾರ ಪದ್ಧತಿ ಮರಿಬೇಡ್ರಿ, ಕಂಬಳಿ ಮನೆಗೊಂದು ಧರಿಸ್ಕೊಳ್ರಿ, ಸಂಸ್ಕೃತಿವಂತರಾಗ್ರಿ, ಶಿಕ್ಷಣವಂತರಾಗ್ರಿ ಅಂತ ಹೇಳಿ.
ದಿನದಿಂದ ನಾವು ಯಾವುದೇ ಕಾರಣಕ್ಕೂ ಮದ್ಯಪಾನವನ್ನು ಮತ್ತು ಜೂಜಾಟವನ್ನು ಆಡುವುದಿಲ್ಲ ಎಂದು ಮತ್ತೊಮ್ಮೆ ಗುರುಗಳ ಸನ್ನಿಧಿಯಲ್ಲಿ ಪ್ರಮಾಣ ಮಾಡುತ್ತೇವೆ. ಮದ್ಯಪಾನ ಮತ್ತು ಜೂಜು ಇವುಗಳನ್ನ ಇವು ನೀವು ಸಾಕಾರ ಮಾಡಬೇಡ್ರಿ. ಇಲ್ಲಿ ಮಾಳಿಂಗರಾಯನ ಪರಂಪರೆ, ರೇವಣ ಸಿದ್ದನ ಪರಂಪರೆ, ತಪಸ್ವಿಗಳು ಇಲ್ಲಿ ಅಂಬಾಭವಾನಿ ಆ ಪೂಜಕರವರು ಅವ್ರ ಸನ್ನಿಧಿಯಲ್ಲಿ, ಬೀರಪ್ಪನ ಸನ್ನಿಧಿಯಲ್ಲಿ ಮಾಡಿರ್ತಕ್ಕಂಥದ್ದು. ಒಂದು ವೇಳೆ ನಮಗೆ ಬಿಡಕ್ ಆಗದೇ ಇಲ್ಲ ಅಂತಂದಾಗ ಯಾವ್ದಾದ್ರು ಒಬ್ರು ಗುರುಗಳ ಹತ್ರ ಹೋಗಿ ಕ್ಷಮೆ ಕೇಳಿ.
ಅಗತೀರ್ಥ ಸರೂರು ಹಾಲುಮತ ಮೂಲ ಗುರುಪೀಠದ ಶ್ರೀ ರೇವಣಸಿದ್ದೇಶ್ವರ ಶಾಂತಮಯ ಸ್ವಾಮಿಗಳು ಮಾತನಾಡಿ, ನಾವು ನೀವು ಹೊಲ ಮನೆಗಳಿಗಾಗಿ ಹೊಡೆದಾಡಿದರೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ದೇಶಕ್ಕಾಗಿ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದ ಅಪ್ರತಿಮ ಸಾಧಕ, ದೇಶಕ್ಕಾಗಿ ಪ್ರಾಣ ನೀಡಿದ ಮಹನೀಯ. ಇಂದು ಮನೆತನಗಳು ದುಶ್ಚಟಕ್ಕೆ ಹಾಳಾಗ್ತಾ ಇದ್ದಾವೆ. ರಾಜಕಾರಣ ಬಂದಾಗ ಭಂಡಾರ, ಡೊಳ್ಳು, ಕಂಬಳಿ ಮುಟ್ಟಿ ಆನೆ ಪ್ರಮಾಣ ಮಾಡಿದರೆ ನಿಮ್ಮ ನಿಮ್ಮ ಮನೆತನ ಹಾಳಾಗುತ್ತದೆ. ದೇವರ ಹೆಸರಿನಲ್ಲಿ ಬ್ಯಾಟಿ ಮಾಡಬೇಡಿ, ಮೌಢ್ಯತೆಯನ್ನ ಬಿಡಿ, ವಿದ್ಯಾವಂತರಾಗಿ ಶಿಕ್ಷಣಕ್ಕೆ ಒತ್ತು ನೀಡಿ ಎಂದು ಕಿವಿ ಮಾತನ್ನ ಹೇಳಿದರು.
ತನ್ನ ಮನೆಗೆ ಮಾತ್ರ ಸೀಮಿತ ಆಗ್ತಾನೆ. ಯಾವ ಮನುಷ್ಯ ದೇಶ, ಭಾಷೆ, ಜಲ ನೆಲಗಳಿಗಾಗಿ ಬದುಕ್ತಾನಲ್ಲ, ಆತನ ಬದುಕು ವಿಶಾಲವಾಗಿರ್ತದಂದ ನಿರ್ದ ಏನು ನಿದರ್ಶನ ಯಾರಾದ್ರೂ ಇದ್ರ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅನ್ನುವಂಥದ್ದು. ನಾವೆಲ್ಲರೂ ಎದಕ್ಕೆ ಬಡದಾಡ್ತೇವೆ ಮನಿ ಒಳಗಂದ್ರ ನಮ್ಮ ಹೊಲ, ಮನಿ, ಸೀಮಿ. ನಮ್ಮ ಹೊಲ ಅಲ್ತನ ಬರ್ತೈತಿ, ನಮ್ಮ ಹೊಲ ಇಲ್ತನ ಬರ್ತೈತಿ, ನಮ್ಮ ಸೀಮೆ ಅಲ್ತನ ಅದ, ನಮ್ಮ ಸೀಮೆ ಇಲ್ತನ ಅದ, ಹೌದಲ್ಲ? ನಾವು ಹೊಲ ಮನಿಗಳಿಗೆ ಜಗಳ ಆಡ್ತೇವೆ. ಆದ್ರೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಯುದ್ಧ ಮಾಡಿದ ಯಾರ ಜೊತೆ? ಹೊಲಮನಿಯರ ಜೊತೆ ಎಲ್ಲ, ನಮ್ಮ ದೇಶದ ಕೊಳ್ಳೆ ಹೊಡೆಯುವಂತ ಬ್ರಿಟಿಷರ ವಿರುದ್ಧವಾಗಿ ದಂಗೆ ಎದ್ದ. ಆತನಿಗೆ ಯಾರು ಆ ಟೈಮ್ದಾಗ ಸಾಥ್ ಕೊಡ್ಲಿಲ್ಲ.
ಇನ್ನೊಂದು ಹೇಗಿದೆ ಜಗತ್ತಿನೊಳಗ ನಿಯಮ ಅಂತಂದ್ರೆ, ಯಾರಾದ್ರೂ ದೊಡ್ಡೋರು ಸರ್ಕೊಂಡಾಗಿ ಹಿಂದೆ ಬೆನ್ನತ್ತಿದವ್ರು ಅವ್ರನ್ನ ತುಳಿದು ಬಿಡ್ತಾರೆ. ಆ ವ್ಯವಸ್ಥೆ ಸರ್ಕಾರ ಅಲ್ಲಿ ಇದ್ರೊಳಗಿತ್ತು. ಹಾಗಾಗಿ ಆತ ಅವ್ರನ್ನೆಲ್ಲರನ್ನ ಕೈ ಬಿಟ್ಟು ಎಲ್ಲ ರಾಜ್ಯಗಳಿಗೆ ಹೋಗಿ, ಬಹುತೇಕ ಈ ಭಾಗಕ್ಕೂ ಬಂದನ, ಸುರಪುರ ನಾಡಿಗೆ ಬಂದು ಇಲ್ಲಿ ಅಲ್ಲಿ ಸೈನಿಕರನ್ನ ಸುರಪುರದಲ್ಲಿ ದೊಡ್ಡ ದೊಡ್ಡ ಘಟಾನಿಘಟ ಕುಸ್ತಿ ಪೈಲ್ವಾನ್ರು ಇರ್ತಾರೆ, ಅವ್ರನ್ನೆಲ್ಲರನ್ನ ಸೋಲಿಸಿ ಇಲ್ಲಿಂದ ಕೆಲವು ಸೈನ್ಯಗಳನ್ನು ತಗೊಂಡು ಹೋಗಿ ಅಲ್ಲಿ ಯುದ್ಧ ಮಾಡಿದಂತ ನಿದರ್ಶನಗಳಿದ್ದಾವೆ ಅನ್ನುವಂತ ನಾವು ಬದುಕಿದೇವೆ ಅಂತಂದ್ರೆ ನಾವು ಈ ಊರೊಳಗೆ ರಾಯಣ್ಣನ ಸ್ಥಾಪನೆ ಮಾಡಿದ್ದಕ್ಕೂ ಸಾರ್ಥಕ ಆಗ್ತದೆ ಎನ್ನುವಂಥದ್ದು. ಹಾಗಾಗಿ ಈ ಪರಂಪರೆಯಲ್ಲಿ ಎಲ್ಲ ಸಿದ್ಧ ಪುರುಷರು, ಮಾಳಿಂಗರಾಯರಾಗಿರ್ಬೋದು, ರೇವಣ ಸಿದ್ಧರಾಗಿರ್ಬೋದು, ಬೀರದೇವರಾಗಿರ್ಬೋದು, ಮೈಲಾರಲಿಂಗರಾಗಿರ್ಬೋದು, ಇವರು ಸತ್ಯಕ್ಕಾಗಿ ಬದುಕಿದಂಥವರು. ಸತ್ಯ ಅನ್ನುವಂಥದ್ದು ಬಹಳ ಮಹತ್ವದ್ದು. ಹಾಗಾಗಿ ನೀವೆಲ್ಲರೂ ಸತ್ಯವಂತರಾಗಿ ಬದುಕ್ರಿ. ನಿಮಗ್ ಗೊತ್ತಿರಬಹುದು, ಇಲ್ಲೇ ಈ, ಈ ಕೃಷ್ಣಾ ನದಿ ದಂಡೆಯ ಮೇಲೆ ತಿಂತನಿ ಮೌನೇಶ್ವರ ಅಂತ ಆಗಿ ಹೋಗ್ಯಾನ, ಗೊತ್ತದಲ್ಲ? ತಿಂತನಿಗೆ ಹೋಗಿದ್ದೀರಾ? ತಿಂತಿನಿ ಮೌನೇಶ್ವರರ ತಮ್ಮ ಚರಿತ್ರೆಯಲ್ಲಿ ಒಂದು ಬರ್ತದೆ, ಅವ್ರು ಬರೀತಾರೆ, ಪಂಚಾಳದವರ ಕುಲದಲ್ಲಿ ಹುಟ್ಟಿ ಅಂಚಿನಕ್ಕಿಂತ ಕಡೆಯಾಯಿತು ನನ್ನ ಬಾಳು, ಕುರುಬನ ಮನೆಯಲ್ಲಿ ಜನಿಸಿದರೆ ಇನ್ನೂ ಇರಿದಪ್ಪನಾಗ್ತಿದ್ಯಾ ಅಂತ ಬರೀತಾನೆ. ಇದರ ಅರ್ಥ ಏನು ಅಂತಂದ್ರೆ, ನಾನ್ ಇನ್ನೊಂದ್ ಸ್ವಲ್ಪ ಏನಾರ ಈ ಆಲ್ಮತಸ್ಥರ ಹೊಟ್ಟಿ ಒಳಗೆ ಹುಟ್ಟಿದ್ದೆ ಅಂತಂದ್ರೆ ನಾನು ಇನ್ನಾ ದೊಡ್ಡ ಮಹಾತ್ಮನಾಗ್ತಿದ್ದೆ ಅಂತ ಆ ದೇವ್ರುಗಳೆಲ್ಲ ನಮ್ಮ ಹೊಟ್ಟೆಗೆ ಹುಟ್ಟಬೇಕಂತ ಬೇಡ್ಕಂತಾವ. ಅರ್ಥ ಆಯ್ತಲ್ಲ? ಅಂಥವ್ರೆಲ್ಲ ಕುರುಬರ ಹೊಟ್ಟೆಗೆ ಹುಟ್ಟಬೇಕಂತ ಬೇಡ್ಕೊತಾರ. ನಾವೆಲ್ಲ ಹುಟ್ಟೇವಂದ್ರೆ ನಾವ್ ಎಂತ ಭಾಗ್ಯಶಾಲಿಗಳು, ಎಂಥ ಪುಣ್ಯವಂತರು. ಹಾಗಾಗಿ ಕುರುಬರು ಅನ್ನುವಂಥದ್ದು ಬಹಳ ಅತ್ಯುತ್ತಮವಾಗಿರುವಂತ ಪರಂಪರೆ ಪ್ರತಿಜ್ಞೆ ಮಾಡಿಸ್ಕೊಂಡು ನಮ್ಮವರನ್ನ ಹಾಳು ಮಾಡ್ತಾ ಇದ್ದಾರೆ ಅನ್ನುವಂಥದ್ದು. ಬಹುತೇಕ ನಿಮ್ಗೆ ಹೇಳ್ತೀನಿ, ರಾಜಕೀಯ ಅಂತ ಬಂದಾಗ ಭಂಡಾರ ಮುಟ್ಟುದು, ಕಂಬಳಿ ಮುಟ್ಟುದು, ಇಂಥವೆಲ್ಲ ಮುಟ್ಟಿ ಪ್ರತಿಜ್ಞೆ ಮಾಡಬೇಡ್ರಿ, ಅದಕ್ಕೆ ಕಳಂಕ ತಂದ ಹಾಗೆ. ಹಾಗಾಗಿ ನಿಮಗೇನು ಇಚ್ಛಾ ಬರುತ್ತೆ, ಯಾರು ಚಲೋ ಅಂತ ಅವ್ರಿಂದ ಹೋಗ್ರಿ, ನೀವು ಹಂಗೆ ಇದ್ದೀರಿ, ಏನು ಮಾಡಕ್ಕಾಗಲ್ಲ ನಿಮಗೆ. ಆದ್ರೆ ನೀವು ದೇವರುಗಳ ಹೆಸರ ಮೇಲೆ, ಭಂಡಾರಗಳ ಹೆಸರ ಮೇಲೆ, ಕಂಬಳಿ ಹೆಸರ ಮೇಲೆ, ಡೊಳ್ಳಿನ ಹೆಸರ ಮೇಲೆ ಪ್ರತಿಜ್ಞೆ ಮಾಡಿ ಏನಾದ್ರೂ ಹೋದ್ರೆ ಅವ ನಿಂತವ ಹಾಳಾಗಂಗಿಲ್ಲ. ಯಾರು ಮಾಡಿರ್ತೀರಿ ನೀವು ಹಾಳಾಗ್ತೀರಿ. ನೀವು ಯಾರ್ಯಾರು ಬ್ಯಾಟಿ ಮಾಡಿ ನೀವು ಎಂ ಡಿ ಹಾಕಿದ್ರೆ ನಾವು ಬ್ಯಾಟಿ ಮಾಡೋಣ, ಹೌದಲ್ಲ? ನಾವು ದೇವರುಗಳ ಹೆಸರ ಮೇಲೆ ಬ್ಯಾಟಿ ಮಾಡಿ ನಾವು M B B S M D ಮುಗಿಸ್ಕೊಂಡು ಇಲ್ಲ ಎಂ ಎಲ್ ಎ ಗಿಮ್ ಎಲ್ ಎ ಹಾಕ್ತಿದ್ವಿ ಅಂದ್ರೆ ಮಾಡೋಣ, ಏನು ಫರಕ್ ಇಲ್ಲ. ಆದ್ರೆ ನಾವು ಅದು ಏನೂ ಆಗಲ್ಲ ಅಂದ್ರೆ ಅದನ್ನ ಯಾಕೆ ಮಾಡಕ್ ಹೋಗ್ಬೇಕು? ಓದ್ಬೇಕು, ವಿದ್ಯಾವಂತರಾಗ್ಬೇಕಂದ್ರೆ ಓದ್ಬೇಕು. ಯಾರು ಮನಸ್ಸ ಕೊಟ್ಟು ಓದುತ್ತಾರ ಈ ಬ್ಯಾಟಿ ಗೀಟಿ ಮಾಡೋ ದುಡ್ಡನ್ನ ಅಂತ ನಿಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಬದುಕಿಸಿದ್ರಿ ಅಂದ್ರೆ ನಿಮ್ಮಲ್ಲಿ ಕೂಡ ಮದ್ರಿಕೆ ಅಂತ ಡಾಕ್ಟರ್ ಆಗುವಂತ ಸಾಮರ್ಥ್ಯ ನಿಮ್ಮ ಮಕ್ಕಳೊಳಗೆ ಇರ್ತದೆ ಅನ್ನುವಂಥ.
ನಿವೃತ್ತ ಡಿವೈಎಸ್ಪಿ ಎಸ್ಎಸ್ ಹುಲ್ಲೂರ್ ಮಾತನಾಡಿ, ಇತಿಹಾಸ ನೋಡಿದಾಗ ಅತ್ಯಂತ ಪ್ರಾಚೀನ ಸಂಸ್ಕೃತಿ ಅದು ಕುರುಬ ಸಂಸ್ಕೃತಿ. ಇತಿಹಾಸದ ನಾಗರಿಕತೆಯ ತೊಟ್ಟಿಲು ಎಂದರೆ ಕುರುಬರ ಹಟ್ಟಿಯಾಗಿದೆ. ನಮ್ಮ ಇತಿಹಾಸ ನಮ್ಮ ಸಂಸ್ಕೃತಿ ತಿಳಿದಾಗ ಇತಿಹಾಸ ಸೃಷ್ಟಿಸಲು ಸಾಧ್ಯವೆಂದರು.
ನಮ್ಮ ಇತಿಹಾಸವನ್ನು ನೋಡಿದಾಗ, ಸಮಾಜದ ಇತಿಹಾಸವನ್ನು ನೋಡಿದಾಗ ಅತ್ಯಂತ ಪ್ರಾಚೀನವಾದ ಸಂಸ್ಕೃತಿ ಅದು ಯಾವ್ದಾದ್ರೂ ಇದ್ರೆ ಅದು ಕುರುಬ ಸಂಸ್ಕೃತಿ ಅನ್ನೋದನ್ನು ನಾವು ಮರಿಬಾರ್ದು. ಅದಕ್ಕೇನೆ ಇತಿಹಾಸಕಾರರು ಹೇಳ್ತಾರ, ಸಿವಿಲೈಸೇಷನ್, ಒಂದು ನಾಗರಿಕತೆಯ ತೊಟ್ಟಿಲು ಅದು ಯಾವುದಾದ್ರೂ ಇದ್ರೆ ಅದು ಕುರುಬರ ಹಟ್ಟಿಗಳನ್ನೋದನ್ನು ಮರಿಬಾರದು ನಾವ್ಯಾರು ಅಂತ ಒಂದು ಇತಿಹಾಸವನ್ನ. ಯಾಕಂದ್ರೆ ನಮ್ಮ ಇತಿಹಾಸವನ್ನ ನಾವು ಓದ್ಬೇಕು, ನಮ್ಮ ಸಂಸ್ಕೃತಿಯನ್ನು ನಾವು ಕೇಳ್ಬೇಕು. ಅಂದಾಗ ಮಾತ್ರ ನೀವು ಹೊಸ ಇತಿಹಾಸವನ್ನು, ಹೊಸ ಸಂಸ್ಕೃತಿಯನ್ನು ಕಟ್ಲಿಕ್ಕೆ ಸಾಧ್ಯ ಐತಿ. ಅದಕ್ಕೇನೆ ಯಾರು ಇತಿಹಾಸ ಓದಲ್ಲ, ಯಾರಿಗೆ ಸಂಸ್ಕೃತಿಯ ಅರಿವಿರುವುದಿಲ್ಲ, ಅವರು ಒಂದು ಮರದಲ್ಲಿ ಬೇರುಗಳಿಲ್ಲದ ಮರದಂತೆ ಬಡ ಬಡ ಉದುರಿ ಹೋಗ್ಬಿಡ್ತು. ಅದಕ್ಕೆ ನಾವು ಗಟ್ಟಿಯಾದ ಒಂದು ಸಮಾಜ ಕಟ್ಟಬೇಕಾದ್ರೆ ನಾವೆಲ್ಲ ನಮ್ಮ ಇತಿಹಾಸದ ಅರಿವು ನಮಗೆಲ್ಲ ಇರ್ಬೇಕಾಗ್ತತಿ.
ಮಾಜಿ ಜಿಲ್ಲಾ ಪಂಚಾಯತ್ ಉಪಾಧ್ಯಕ್ಷ ಕೆಂಚಪ್ಪ ಬಿರಾದರ್, ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ನಮ್ಮ ಕಿತ್ತೂರು ಸಂಸ್ಥಾನದಾಗಿದೆ. ಪ್ರಥಮ ಸ್ವಾತಂತ್ರ್ಯ ಹೋರಾಟಗಾರ ಸಂಗೊಳ್ಳಿ ರಾಯಣ್ಣ ಆಗಿದ್ದಾರೆ. ಅವರನ್ನ ಬ್ರಿಟಿಷರಿಗೆ ಹಿಡಿದುಕೊಟ್ಟವರು ನಮ್ಮವರೇ ಆಗಿದ್ದಾರೆ ಎಂದರು.
ಬ್ರಿಟಿಷ್ ವಿರುದ್ಧ ನಾವೇನು ಮತ್ತೆ ಉತ್ತರ ಭಾರತದೊಳಗನ ಮೊದಲ ಬ್ರಿಟಿಷ್ ವಿರುದ್ಧ ಯುದ್ಧ ಮಾಡಿದ್ರು, ಸ್ವಾತಂತ್ರ್ಯಕ್ಕೆ ಹೋರಾಟ ಮಾಡಿದ್ರು ಅಂತಕ್ಕಂಥ ವಿಚಾರ ಸುಳ್ಳು. ನಿಜವಾಗಿ ಪ್ರಪ್ರಥಮವಾಗಿ ಸ್ವಾತಂತ್ರ್ಯಕ್ಕೆ ಯುದ್ಧ ಪ್ರಾರಂಭ ಮಾಡಿದವನು ಸಂಗೊಳ್ಳಿ ರಾಯಣ್ಣ. ಇದು ನಮ್ಮ ಸಮಾಜದ ಹೆಮ್ಮೆಯ ಪುತ್ರ. ಇವತ್ತು ಬ್ರಿಟಿಷ್ ವಿರುದ್ಧ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿ ಇವತ್ತು ನಮಗೆ ಸ್ವಾತಂತ್ರ್ಯ ಸೇವಕರ ಸಂಗೊಳ್ಳಿ ರಾಯಣ್ಣನ ಪಾತ್ರನು ಬಹಳ ಮಹತ್ವದ ಅಂತಕ್ಕಂಥ ಮಾತನ್ನು ನಂಬುತ್ತಾ, ಈಗ ಸಂಗೊಳ್ಳಿ ರಾಯಣ್ಣ ಹಿಡ್ಕೊಟ್ಟವರು ನಮ್ಮವ್ರ. ದುಶ್ಮನ್ ಕಾ ಹೈ ಬಗಲ್ ಮೇ ಹೈ ಅಂತಾರ, ದುಶ್ಮನ್ ಕಾ ಹೈ ಬಗಲ್ ಮೇ ಹೈ ಅಂದ್ರೆ ಅರ್ಥ ನಮ್ಮ ವೈರಿಗಳು ನಮ್ಮವರೇ ಇರ್ತಾರಂತ. ಅದಕ್ಕೆ ಸಂಗೊಳ್ಳಿ ರಾಯಣ್ಣನ ಹಿಡಿದುಕೊಟ್ಟವರು ನಮ್ಮವರೇ.
ಕಾರ್ಯಕ್ರಮದಲ್ಲಿ ಸಂಗೊಳ್ಳಿ ರಾಯಣ್ಣನವರ ಕುರಿತು ವಿಶೇಷ ಉಪನ್ಯಾಸವನ್ನ ಶ್ರೀಮತಿ ಶಿಲ್ಪಾ ಕುದುರಗುಂಡ ನೀಡಿದರೆ, ಯರಜರಿ ಯಲ್ಲಾಲಿಂಗೇಶ್ವರ ಮಠದ ಶ್ರೀ ಮಲ್ಲಾರಲಿಂಗ ಮಹಾಸ್ವಾಮಿಗಳು ಆಶೀರ್ವಚನವನ್ನ ನೀಡಿದರು. ಈ ವೇಳೆ ಡಾಕ್ಟರ್ ರವೀಂದ್ರ ಮದ್ದರಕಿ ಮಾತನಾಡಿದರು.
ಗೊತ್ತಾಗಿರ್ತೈತಿ ನನಗ ಆ ನೋವು. ಇವೆಲ್ಲ ಮೆರೆದು ಹೋಗ್ಯಾರ ಇವರು, ಇವ್ರದೆಲ್ಲ ಇತಿಹಾಸ ಅದ. ಯಾರಿಗೂ ಅದಕ್ಕೆ ಕಲಂಕ ಹಚ್ಚಕ್ ಆಗೋದಿಲ್ಲ. ನಮ್ಮವ್ರನ್ನ ಮೊದಲ ಜಾಯ್ಕ್ ಮಾಡ್ರಿ. ಚಿಕ್ಕನ್ ಸರಿಲ್ಲ ಇವ ಈಗ ಹೊತ್ನ್ಯಾಗ ಬಾಳ ಮಾತಾಡ್ತಾನ ಮುತ್ಯ ಅಂತ ಸಿಕ್ಕೊಂಡು ರುಬ್ಬಿದ್ರಿ ಅಂದ್ರ ನಾಳೆ ನಿಮ್ಮನ್ ಜಾಯ್ಕ್ ಮಾಡೋರು ಯಾರು ಇಲ್ಲ. ಜಾಯ್ಕ್ ಮಾಡೋದಕ್ಕಾಗಿ ಇಂಥ ಯುವಕರನ್ನ ಬೆಳೆಸ್ರಿ. ಒಳ್ಳೆ ಮನುಷ್ಯ ಅದಾನ. ಏನ್ ನೇರವಾಗಿ ಹೇಳ್ತೀನಿ, ನಂದೇನು ಯಾವನಪ್ಪನ ಬಿಡದಾಗ ಇರುದಿಲ್ಲ. ನಾನು ಮಾತಾಡ್ತೀನಿ, ನಾನು ಕೊಟ್ಟವನು ಅಷ್ಟ, ಕೊಳ್ಳಾರ್ದವನು ಅಷ್ಟ. ನನಗ ಡಿ ಎಸ್ ಪಿ ಒಂದ್ ಇಪ್ಪತ್ ಸಾವಿರ ಕಳ್ಸಿದ್ ಹಿಂದ ನನ್ ನೆನಪದ ಕಳ್ಸಿದ್ರು. ಯಾರನ್ನೂ ಊರಾಗ ಹೋಗಿ ಎಲ್ಲಿ ಕೇಳ್ದಲ್ಲ ನಾನು. ಆದ್ರ ನಾ ನನ್ನ ಮಾತು ನೀವು ಕೇಳ್ಬೇಕಾದ್ರ ಮೊದಲ ಸುಸಂಸ್ಕೃತರಾಗ್ರಿ, ಸುಶಿಕ್ಷಿತರಾಗ್ರಿ, ನಿಮ್ಮ ಪ್ರಗತಿಯನ್ನ ಎತ್ತು ಕಾಣುವಂಗ್ ಮಾಡ್ರಿ.
ಕಾರಬಾರಿಗಳವರು, ಕಿತ್ತೂರಿನ ಕಾರಬಾರಿಗಳು ತಾಯಿ ಮನೆಗೆ ಹೋಗ್ತಾರೆ. ಯಾರ ಮನೆಗೆ? ಕೆಂಚ ತಾಯಿ ಮನೆಗೆ ಹೋಗ್ತಾರೆ. ಹಿಂದಿನ ಬಾಗಲದಿಂದ ಬರ್ತಾರ. ಅವಾಗೆ ತಾಯಿ ತಿಳ್ಕೊಂಡಿರ್ತಾಳ, ಇವ್ರೇನೋ ಹಿಂದಿನ ಬಾಗಲದಿಂದ ಬರ್ತಾ ಇದಾರೆ, ಏನೋ ಚಾಡಿ ಹೇಳಲಿಕ್ಕೆ ಹೊಂಟಾರ ಅಂತ ತಿಳ್ಕೊಂಡಿರ್ತಾಳೆ. ಬಹಳ ಬುದ್ಧಿವಂತೆ ಆ ಹೆಣ್ಮಗಳು.
ಹೋದಾಗ ಹೋದಾಗ ಅಲ್ಲಿ ಮಲ್ಲಪ್ಪ ಶೆಟ್ಟಿ ಕುಲಕರ್ಣಿ ಹೋಗಿ ಹೇಳ್ತಾರ, ಅಮ್ಮ ನಿನ್ನ ಮಗನನ್ನ ಯುದ್ಧಕ್ಕೆ ಕಳಿಸ್ಬೇಡಮ್ಮ, ಯುದ್ಧ ಮಾಡೋದು ನಿತ್ಯ ಆಗ್ಯದಮ್ಮ, ಈ ಬ್ರಿಟಿಷರು ಸಾಕಷ್ಟು ಸೈನ್ಯವನ್ನು ತರಿಸಿದ್ದಾರೆ, ನಿನ್ನ ಮಗನನ್ನ ಕೊಂದ್ ಹಾಕ್ತಾರಮ್ಮ, ಆ ಮಗನನ್ನ ನೀನ್ ಯುದ್ಧಕ್ಕೆ ಕಳಿಸಬೇಡ ಅಂತ ಹೇಳ್ ಹೇಳ್ತಾನೆ. ಅವಾಗ ತಾಯಿ ಹೇಳ್ತಾಳ, ಆ ಮಗ ಆ ಮಗ ಆ ಮಾತು ಕೇಳಿದಾಗ ನಾವು ನೀವು ಏನ್ ಮಾಡ್ತಿದ್ರಿ, ಹೌದಾ ನನ್ನ ಮಗ ಉಳಿಬೇಕು ಅಂತೇಳಿ ನಾ ಕೂಡ ಹಾಕ್ತಿದ್ದೇವೇನೋ, ನಾವು ಬಾಗಿಲು ಹಾಕ್ತಿದ್ದೇವೇನೋ. ಆದ್ರೆ ಆ ತಾಯಿ ಅವತ್ತು ಮಾಡ್ಲಿಲ್ರಿ ಅದು. ಆ ತಾಯಿ ಹೇಳ್ತಾಳೆ, ಅವರ ಮಾತನ್ನ ಕೇಳಿ, ಥು, ನಾಲಾಯಕ ನನ್ನ ಮಕ್ಕಳೇ, ಏನು ತಿಳ್ಕೊಂಡ್ರಿ ನೀವು, ನಿಮ್ಮಂಗ ಸಂಘ ನನ್ನ ಮಗ ಮಾಡಿ ಮೂಲೆಯಲ್ಲಿ ಕುಂದ್ರಿಸ್ಲಿಕ್ಕ ಹೆತ್ತಿಲ್ಲ ರಾಯಣ್ಣನ, ಮುಗಿಲ್ ಹರಿದ ಹೆಗಲ ಮ್ಯಾಗ ಬಿದ್ರು ಬಗಲೆತ್ತ ಕುಲ ಅಲ್ಲೋ ಅಂತ ವಂಶಸ್ಥ ರಾಯಣ್ಣ ಅವನ ಕುಲಿ ಕೂಡ ಕುಸ್ತಿ ಹಿಡಿದು ಅದನ್ನ ಚಿತ್ತ ಕೆಡವಿ ರಕ್ತ ಮಾನ್ಯದ ಹೊಲಾನ ದತ್ತಕ ಪಡೆದ ಬರಮನನ ಮಗ ಅದಾನು. ಈ ದೇಶಕ್ಕೋಸ್ಕರ, ಈ ಕಿತ್ತೂರು ನಾಡಿಗೋಸ್ಕರ ಜೀವ ಕೊಟ್ಟರೆ ಸರಿನೇ ಅಂತಕ್ಕಂಥ ಮಾತನ್ನ ತಾಯಿ ಹೇಳ್ತಾಳ. ಬಂಧುಗಳೇ, ನೀ ಯಾವ ರಾಯ ಬರ್ತಾನೆ ರಾಯ ಬರ್ತಾನೆ ಅಂತ ಕಾದ್ ಕೂತಿದ್ಯಲ್ಲ, ಆ ರಾಯ ಬರೋದಿಲ್ಲ ಅಮ್ಮ, ನಾವು ಕೊಂದ್ ಚಪ್ ತೊಳೆದ್ ಬಿಟ್ಟೆವು, ನಾವು ಚಾಯ್ಚಿ ಬಿಟ್ಟೆವು ಅಂತ ಹೇಳ್ತಾರೆ. ಅವಾಗ ತಾಯಿ ತನ್ನ ಗಂಡ ಸತ್ತಾಗ ಕೂಡ ತಾಯಿ ಧೈರ್ಯಗೆಡ್ಲಿಲ್ರಿ, ತನ್ನ ಮಗ ಸತ್ತಾಗ ಕೂಡ ತಾಯಿ ಧೃತಿಗೆಡ್ಲಿಲ್ಲ. ಆಕೆ ಸಾಮ್ರಾಜ್ಯವನ್ನು ಕಳಚಿ ಇವತ್ತು ಸೆರೆಮನೆಯಲ್ಲಿಟ್ಟಾಗ ಕೂಡ ಆಕೆ ಶಕ್ತಿಯನ್ನು ಕಳೆದುಕೊಳ್ಳಿಲ್ರಿ. ಯಾವಾಗ ತನ್ನ ಸ್ವಂತ ಮಗನಕ್ಕಿಂತ ಹೆಚ್ಚಿಂದು ಅಂತೇಳಿ ರಾಯಣ್ಣ ಸಾಕಿದ್ಲು ಅಂತ ದೇಶ ಪ್ರೇಮಿ ರಾಯಣ್ಣ ಸತ್ ಹೊಡೆದೆವು ಅಂತಕ್ಕಂಥ ಸುಳ್ಳು ಸುದ್ದಿ ತಾಯಿ ಚೆನ್ನಮ್ಮನಿಗೆ ಬೀಳ್ತದ, ಆಕೆ ಬದುಕ್ಬೇಕನ್ನೋ ಆಸೆಯನ್ನು ತೆಗೆದು ಹಾಕ್ಬಿಡ್ತಾಳೆ. ಕೈಯಲ್ಲಿರ್ತಕ್ಕಂಥ ಬೆರಳಲ್ಲಿ ವಜ್ರದ ಉಂಗುರ ಇರ್ತದ, ಆ ವಜ್ರವನ್ನು ಕುಟ್ಟಿ ಪುಡಿ ಮಾಡಿ ಹಾಲಿನಲ್ಲಿ ಬೆರೆಸಿ ಕುಡಿದು ಆಕೆ ಕೂಡ ಸತ್ತೋಗ್ತಾಳೆ, ತಾಯಿ ಸತ್ತೋಗ್ತಾಳೆ. ಅವಾಗ ರಾಯಣ್ಣನಿಗೆ ಬೀಳ್ತದೆ, ಈ ಕೆಂಪು ಮೋತಿಯ ಕುನ್ನಿಗಳು ನಮ್ಮ ತಾಯಿಯನ್ನ ಮೋಸದಿಂದ ಸಂಚು ಮಾಡಿ ಸತ್ ಹೊಡೆದ್ರು ಅಂತಕ್ಕಂಥ ಸುದ್ದಿ ರಾಯಣ್ಣನಿಗೆ ಮುಟ್ತದ. ರಾಯಣ್ಣ ಬಿಡೋದಿಲ್ಲ, ಓಡೋಡಿ ಬರ್ತಾನೆ, ಮಾರು ವೇಷದಲ್ಲಿ ರಾಯಣ್ಣ ಬರ್ತಾನ್ರಿ. ಅಲ್ಲಿ ತಾಯಿಯ ಸಂಸ್ಕಾರ ನಡೀತಿರ್ತದೆ, ದಗದಗನೆ ಉರಿತಿರ್ತದ ಆ ಚಿತೆ. ಆ ಚಿತೆ ಮೇಲೆ ನಿಂತು ಶಪಥ ಮಾಡ್ತಾನೆ ರಾಯಣ್ಣ. ಏನಂತ ಶಪಥ ಮಾಡ್ತಾನೆ? ಅಮ್ಮ, ನಾನು ಉಸಿರಿರೋ ತನಕ ಹೋರಾಟ ಮಾಡ್ತೀನಿ, ಈ ಕಿತ್ತೂರು ಕಿಲ್ಲೆ ಮೇಲೆ ನಂದಿ ಧ್ವಜವನ್ನು ಹಾರಿಸ್ತೀನಿ, ಈ ಬ್ರಿಟಿಷರ ಇಂಡಿಯನ್ ಜಾಕನ್ನ ಹರಿದು ಬಿಸಾಡ್ತೀನಮ್ಮ ಅಂತಕ್ಕಂಥ ಶಪಥವನ್ನು ಮಾಡಿ ರಾಯಣ್ಣ ಮುಂದೆ ಹೋಗ್ತಾನ್ರಿ.
ಕಾರ್ಯಕ್ರಮದಲ್ಲಿ ಹುಲಿಜಂತಿ ಶ್ರೀ ಮಾಳಿಂಗ ಮಹಾರಾಜರು, ಸರೂರಿನ ಶಿವಯ್ಯ ಗುರುವಿನ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ತಾಲೂಕಾ ಕುರುಬರ ಸಂಘದ ಅಧ್ಯಕ್ಷ ಮಲ್ಲಿಕಾರ್ಜುನ್ ಮದ್ರಿ ವಹಿಸಿದ್ದರು. ಸಮಾಜದ ಮುಖಂಡರಾದ ಬಿಕೆ ಬಿರಾದಾರ್, ನಿಂಗಪ್ಪಗೌಡ ಬಪ್ಪರ್ಗಿ, ಸೋಮನಗೌಡ ಬಿರಾದಾರ್, ಬಸವರಾಜ್ ಗುಳಬಾಳ, ಬಸವರಾಜ್ ಜೈನಾಪುರ್, ಪರಶುರಾಮ್ ಜೋಗಿನ್, ಎನ್ಬಿ ನವದಗಿ, ಸಂಗನಗೌಡ ಪಾಟೀಲ್, ಮುತ್ತಣ್ಣ ಹುಂಡೇಕಾರ್, ಚಂದ್ರಶೇಖರ್ ಹಿರೇಕುರುಬರ್, ಹನುಮಂತ ದೂರ್ನಳ್ಳಿ, ನಿಂಗಣ್ಣ ಅಗ್ನಿ, ಬಸನಗೌಡ ಪಾಟೀಲ್, ಸಂಗಮೇಶ್ ಗುಂಡಕ್ನಾಳ್ ನಾಗೂರ್, ಕಾಂತು ಮಣ್ಣೂರ್, ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಸಿದ್ದರಾಮಪ್ಪ ಪ್ಯಾಟಿ, ಲಕ್ಷ್ಮೀ ಶಿವಯೋಗಿ ಮಠ್, ಕಸ್ತೂರಿ ಮಣ್ಣೂರ್, ಸಂಗಮ್ಮ ಹಂಚಿನಾಳ್, ಸಿದ್ದರಾಯ ಬಿರಾದಾರ್, ವಿಶ್ವನಾಥ ದೋರ್ನಳ್ಳಿ, ರಾಘವೇಂದ್ರ ಹಿರೇಕುರುಬರ್, ಪರಶುರಾಮ್ ಹದ್ನೂರ್, ಬಸವರಾಜ್ ದೋರ್ನಳ್ಳಿ, ವೀರೇಶ್ ಪ್ಯಾಟಿ, ಬಸವರಾಜ್ ಹದ್ನೂರ್, ಉಮೇಶ್ ಹದ್ನೂರ್, ರಾಮಣ್ಣ ದೋರ್ನಳ್ಳಿ, ಆನಂದ್ ಹಿರೇಕುರುಬರ್, ಭೀಮಣ್ಣ ಪೂಜಾರಿ, ಮುತ್ತು ಟಕ್ಕಳಕಿ ಸೇರಿದಂತೆ ಬೂದಿಹಾಳ್ ಪಿಎನ್ ಗ್ರಾಮದ ಮಹಿಳೆಯರು, ಗ್ರಾಮಸ್ಥರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು. ಭೀಮಣ್ಣ ಪೂಜಾರಿ ಸ್ವಾಗತಿಸಿದರೆ ಬಿಜಿ ಬಿರಾದರ್ ನಿರೂಪಿಸಿ ವಂದಿಸಿದರು.
ಶ್ರೀ ಬೀರಲಿಂಗೇಶ್ವರ ಜಾತ್ರಾ ಮಹೋತ್ಸವ ಹಾಗೂ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರ ಪ್ರತಿಮೆ ಅನಾವರಣ ನಿಮಿತ್ತ ಬೂದಿಹಾಳ್ ಪಿಎನ್ ಗ್ರಾಮದಲ್ಲಿ ಮಂಗಳವಾರ ಗ್ರಾಮದ ಮಹಿಳೆಯರು, ಮುತ್ತೈದೆಯರು ಪೂರ್ಣ ಕುಂಭವನ್ನ ಹೊತ್ತು ಕಾರ್ಯಕ್ರಮಕ್ಕೆ ಆಗಮಿಸಿದ್ದ ಪೂಜ್ಯರನ್ನ ಬರಮಾಡಿಕೊಂಡರು.